ನಮಸ್ಕಾರ. ಮತ್ತೊಂದು ವಿಷಯ ತೆಗೆದುಕೊಂಡು ತಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಮಾತನ್ನು ಹೇಳ್ತಾ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, 2023ರಲ್ಲಿ ಪಿಟಿಸಿಎಲ್ ಕಾಯ್ದೆಗೆ ರಾಜ್ಯ ಸರ್ಕಾರ ಒಂದು ತಿದ್ದುಪಡಿ ತಂತು. ಆ ತಿದ್ದುಪಡಿ ಮೂಲಕ ಈ ಏನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇತ್ತಲ್ಲ, ಯಾವುದು Nekkanti Ramalakshmi versus State of Karnataka ಅಂತ ಏನು ಆ ಒಂದು ಕೇಸಲ್ಲಿ ವಜಾ ಮಾಡಿದ್ರು, ಬರೋದಿಲ್ಲ, 25 ವರ್ಷ ತಡವಾಗಿ ಅರ್ಜಿ ಕೊಟ್ಟಿದ್ದೀರ ಎಸಿಗೆ, ಈ ಥರ ಅನ್ರೀಸನಬಲ್ ಆಗಿ ತಡ ಮಾಡಿ ಕೊಟ್ಟರೆ ಬರೋದಿಲ್ಲ, ಒಂದು ನಿಯಮಿತ ಅವಧಿಯಲ್ಲಿ ಬಹಳ ಬೇಗ ಬಂದು ಅರ್ಜಿ ಕೊಟ್ಟರೆ ಎಸಿಗೆ ನಾವು ರದ್ದು ಮಾಡ್ಬೋದು, ಇಲ್ದವ್ರು ಮಾಡೋಕ್ಕೆ ಬರೋದಿಲ್ಲ ಅನ್ನುವಂಥ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿತ್ತು. ಅಲ್ಲಿಂದ ಅದೇ ಪೊಸಿಷನ್ ಇತ್ತು. ಈಗ ತಿದ್ದುಪಡಿಯಲ್ಲಿ ಏನಾಯಿತು ನಿಮಗೆಲ್ಲ ಗೊತ್ತಿರೋ ಹಾಗೆ, ಯಾವುದೇ ಯಾವಾಗಲೇ ಗ್ರ್ಯಾಂಟ್ ಆಗಿರಲಿ, ಯಾವತ್ತೇ ಮಾರಿರಲಿ, ಕಾಲಮಿತಿಯನ್ನು ನೋಡಬಾರ್ದು, ಆ ಒಂದು ಕ್ರಯಪತ್ರವನ್ನು ರದ್ದು ಮಾಡಬೇಕು, ವಾಪಸ್ಸು ಭೂಮಿ ಮಂಜೂರಿದಾರಿಗೆ ಕೊಡಿಸ್ಬೇಕು ಅನ್ನುವಂಥ ತಿದ್ದುಪಡಿಯನ್ನು ನಮ್ಮ ರಾಜ್ಯ ಸರ್ಕಾರ ತಂದಿತ್ತು. ಅದು ಇತ್ತೀಚೆಗೆ ನಮ್ಮ ಕರ್ನಾಟಕ ಹೈಕೋರ್ಟಿನ ಮುಂದೆ ಬಂದಿತ್ತು. ಅದು ಆ ಪರೀಕ್ಷೆಗೆ ಒಳಗಾಗಿದೆ ತಿದ್ದುಪಡಿ. ಆ ಬಗ್ಗೆ ಮಾತಾಡ್ತಾ ಇದ್ದೀನಿ ಇವತ್ತು. ಈಗ ಈ ಕೇಸಿನ ತುಂಬ ವಿವರಗಳನ್ನು ಹೇಳಕ್ಕೆ ಹೋಗೋದಿಲ್ಲ, ಇಷ್ಟೇ ವಿವರ ಹೇಳಿ ನಾನು ವಿಷಯಕ್ಕೆ ಹೋಗ್ಬಿಡ್ತೀನಿ. ಈಗ ಈ ಕೇಸ್ನಲ್ಲಿ 15 ವರ್ಷ ತಡವಾಗಿ ಎಸಿಗೆ ಅರ್ಜಿ ಕೊಟ್ಟಿದ್ದರು. ಯಾರು ಅರ್ಜಿದಾರರ, ಯಾರು ಗ್ರ್ಯಾಂಟಿ, ಮೂಲ ಗ್ರ್ಯಾಂಟಿ ಇದ್ದಾರೆ ಅವರು ವಾರಸುದಾರರು. ಅವರು ಯಾರು ಮೂಲ ಮಂಜೂರಿದಾರರ ವಾರಸುದಾರರು, ಅವರು ರಿಟ್ ಅಪೀಲ್ನಲ್ಲಿ ಹೈಕೋರ್ಟಿಗೆ ಬಂದಿದ್ದರು. ಅಲ್ಲಿ ಆ ಒಂದು ಕೇಸಿನ ವಿವರಗಳು ಅಂದರೆ, Writ Appeal ನಂಬರ್ 210/23, Manjula ಮತ್ತು ಇತರರು ವರ್ಸಸ್ Deputy Commissioner ಹಾಗೂ ಇತರರು. ಈ ಕೇಸ್ನಲ್ಲಿ ಈ ತಿದ್ದುಪಡಿ, ರಾಜ್ಯ ಸರ್ಕಾರ ಮಾಡಿದಂಥ ತಿದ್ದುಪಡಿ ಮತ್ತು ಈ ಸುಪ್ರೀಂ ಕೋರ್ಟು ಯಾವ ಕೇಸು, ನೆಕ್ಕಂಟಿ ರಮಾಲಕ್ಷ್ಮಿ ಕೇಸು, ಅದೆರಡನ್ನೂ ಡಿಸ್ಕಸ್ ಮಾಡಿದೆ ಹೈಕೋರ್ಟು. ಇದು ಡಿವಿಷನ್ ಬೆಂಚು, ರಿಟ್ ಅಪೀಲ್ ಬರುತ್ತೆ, ಚೀಫ್ ಜಸ್ಟಿಸು ಮತ್ತೊಬ್ಬ ನ್ಯಾಯಾಧೀಶರಿದ್ದಂಥ ಪೀಠ. ಈ ಪೀಠದಲ್ಲಿ ಕ್ವಶನಿಗೆ ಬಂದಂಥ ಅವರು ಮುಖ್ಯವಾಗಿ ಗಮನಿಸಿದಂಥ ವಿಷಯ ಅಂದರೆ ಲಿಮಿಟೇಷನ್. ಏನಂದರೆ ಇಲ್ಲಿ 15 ವರ್ಷ ತಡವಾಗಿ ಇವರು ಅರ್ಜಿ ಕೊಟ್ಟಿದ್ದಾರೆ. ಅಲ್ಲಿ ಆ ನೆಕ್ಕಂಟಿ ರಾಮಲಕ್ಷ್ಮಿ ರಾಜಲಕ್ಷ್ಮಿ ಕೇಸಲ್ಲಿ ಏನಾಗಿದೆ, 25 ವರ್ಷ ತಡವಾಗಿ ಕೊಟ್ಟಿದ್ದರು. ಸುಪ್ರೀಂ ಕೋರ್ಟ್ ಒಂದು ಗಮನಿಸಿತ್ತು, ಹಾಗಾದರೆ ಕೇಸ್ಗಳಲ್ಲಿ ಲಿಮಿಟೇಷನ್ ಇಲ್ವ, ಹಾಗಾದ್ರೆ ಯಾವಾಗ ಬೇಕಾದ್ರೂ ಯಾವಾಗ ಕಂಪ್ಲೇಂಟ್ ಕೊಡ್ಬೋದಾ, ಸಾಧ್ಯವಿಲ್ಲ ಇದನ್ನು ಎಂಟರ್ಟೈನ್ ಮಾಡೋಕ್ಕೆ ಅಂತೇಳಿ ವಜಾ ಮಾಡಿತ್ತು. ಅದನ್ನೇ ಇವರು ಮೂಲವಾಗಿ ಇಟ್ಕೊಂಡು ಚರ್ಚೆ ಪ್ರಾರಂಭ ಮಾಡಿದ್ದಾರೆ. ಈ ಕೋರ್ಟ್ನಲ್ಲಿ ಅವರು ತಿದ್ದುಪಡಿಯನ್ನು ವಿವರವಾಗಿ ಚರ್ಚೆ ಮಾಡಿ ಮತ್ತು ಆ ನೆಕ್ಕಂಟಿ ರಾಜಲಕ್ಷ್ಮಿ ಕೇಸ್ನಲ್ಲಿರ್ತಕ್ಕಂಥ ಒಂದು ಪ್ರಿನ್ಸಿಪಲ್ಲು ಸುಪ್ರೀಂ ಕೋರ್ಟ್ನವರು ಎತ್ತಿಡಿದಿರ್ತಕ್ಕಂಥ ವಿಷಯ ಏನು, ಆ ತೀರ್ಪು ಏನು ಅಂತಕ್ಕಂಥ ಎತ್ತಿಡಿದು ಇಲ್ಲಿ ಮುಖ್ಯವಾಗಿ ಬರ್ತಕ್ಕಂಥದ್ದು ಒಂದು ಲಿಮಿಟೇಷನ್, ಕಾಲಮಿತಿ.
ಯಾವುದೇ ಕಾಯ್ದೆ ನಾವು ಜಾರಿಗೆ ತಂದರೂ ಅದಕ್ಕೊಂದು ಕಾಲಮಿತಿ ಇರಬೇಕು ಅನ್ನೋ ಮಾತನ್ನು ಹೇಳುವ ಮೂಲಕ ಅವರು ಚರ್ಚೆಯನ್ನು ಪ್ರಾರಂಭ ಮಾಡ್ತಾರೆ. ಇಲ್ಲಿ ಕಾಲಮಿತಿ ಹೇಳಿಲ್ಲ, ಕಾಲಮಿತಿ ಇಲ್ಲ, ಯಾವಾಗ ಬೇಕಾದ್ರೂ ಅರ್ಜಿ ಕೊಡ್ಬೋದು, ಯಾವಾಗ ಬೇಕಾದ್ರೂ ಅರ್ಜಿ ಕೊಟ್ಟರು ಎಷ್ಟೇ ತಡವಾಗಿದ್ದರೂ ಅದನ್ನ ಪುರಸ್ಕರಿಸಬೇಕು ಅಂತ ಹೇಳಿದ್ದಾರೆ. ಅದು ಸಾಧ್ಯವಿಲ್ಲ. ಯಾವುದೇ ಕಾನೂನಲ್ಲೂ ಕೂಡ ಲಿಮಿಟೇಷನ್ ಇರಬೇಕಾಗತ್ತೆ. ಯಾವುದೇ ಕಾನೂನು ಕ್ರಮವನ್ನು ಕೋರ್ಟಿನ ಮೂಲಕ, ಯಾವುದೇ ಅಥಾರಿಟಿ ಮೂಲಕ ಜರುಗಿಸಬೇಕಾದ್ರೆ ಯಾವುದೇ ಕಾನೂನಲ್ಲೂ ಕೂಡ, ಎಲ್ಲ ಕಾನೂನಲ್ಲೂ ಕೂಡ ಒಂದು ಕಾಲಮಿತಿಯನ್ನು ಇಡಬೇಕಾಗತ್ತೆ. ಕಾಲಮಿತಿ ಇಲ್ಲದೇ ಇರತಕ್ಕಂಥ ಕಾನೂನು ಕಾನೂನಲ್ಲ. ಈ ಮೊದಲು ಇದ್ದಂಥ ಒರಿಜಿನಲ್ ಏನು ಪಿಟಿಸಿಎಲ್ ಆ್ಯಕ್ಟ್ ಇತ್ತು, ಅಲ್ಲೂ ಕೂಡ ಕಾಲಮಿತಿ ಇರಲಿಲ್ಲ. ಈಗ ಬಂದಂಥ ಏನು ತಿದ್ದುಪಡಿ ಇದೆ, ಅಲ್ಲೂ ಕೂಡ ಕಾಲಮಿತಿಯನ್ನು ದರ ಮಾಡಿಲ್ಲ, ಅದನ್ನು ಓಪನ್ ಆಗಿ ಬಿಟ್ಬಿಟ್ಟಿದ್ದಾರೆ, ಯಾವ ಬೇಕಾದ್ರೂ ಕೊಡು. ಇದು ಅರಾಜಕತೆಗೆ ಕಾರಣವಾಗುತ್ತೆ, ಇದು ಅವಕಾಶ ಕೊಡಬಾರ್ದು. ಯಾವುದೇ ತಿದ್ದುಪಡಿ, ಯಾವುದೇ ಕಾಯ್ದೆ ಏನೇ ಆದರೂ ಅಲ್ಲಿ ಲಿಮಿಟೇಷನ್ಗೆ ಒಂದು ಪ್ರಾಮುಖ್ಯತೆ ಇರಬೇಕು. ಲಿಮಿಟೇಷನ್ನು ಯಾವುದೇ ಕಾಯ್ದೆಯ ಹೃದಯ ಭಾಗ ಇದ್ದಂಗೆ. ಆ ಒಂದು ಕಾಯ್ದೆಯಲ್ಲಿ ಈ ಒಂದು ಕಾನೂನಿನ ಅಡಿಯಲ್ಲಿ ಕೇಸನ್ನು ಹಾಕಬೇಕು ಅಂದರೆ ಎಷ್ಟು ವರ್ಷದೊಳಗೆ ಹಾಕಬೇಕು ಅಂತಕ್ಕಂಥ ಒಂದು ನಿಯಮ ಇರಬೇಕು. ಆ ನಿಯಮ ಇಲ್ಲಿಲ್ಲ. ಆದ್ದರಿಂದ ನಾವು ತಿದ್ದುಪಡಿಯನ್ನು ಪುರಸ್ಕರಿಸೋಕ್ಕೆ ಸಾಧ್ಯವಿಲ್ಲ. ನೀವು ಓಪನ್ ಆಗಿ ಯಾವ ಬೇಕಾದ್ರೂ ಕೊಡ್ಬೋದು, ಯಾವ ಬೇಕಾದ್ರೂ ಕೊಟ್ಟರು ಇದನ್ನು ಯಾವುದನ್ನು ಸೇಲನ್ನು ಖರೀದಿನ ರದ್ದು ಮಾಡಬೇಕು ಅಂತಕ್ಕಂಥ ಏನು ತಿದ್ದುಪಡಿ ಇದೆ, ಆ ತಿದ್ದುಪಡಿ ನಾವು ಒಪ್ಪಿಗೆ ಇಲ್ಲ ಅನ್ನುವಂಥ ಮಾತನ್ನು ಸೂಚಿಸಿದೆ. ಅದು ಹೇಳ್ತಕ್ಕಂಥದ್ದು ಒಂದೇ ಒಂದು ಗ್ರೌಂಡ್ ಏನಂದರೆ, ಸುಪ್ರೀಂ ಕೋರ್ಟ್ ಹಾಕಿದಂಥ ಒಂದು ನಿಯಮ ಏನಂದರೆ 25 ವರ್ಷ ಆಗಿತ್ತು, ವಿತಿನ್ ಎ ರೀಸನಬಲ್ ಟೈಮ್ ಅಂತ ಬರಬೇಕು ಅಂತ ಹೇಳಿದರು. ತುಂಬ ತಡವಾಗಿದೆ ಅಂತ ಹೇಳಿದರು. ಮತ್ತು ತಡವಾಗಿದ್ದ ಕಾರಣವೂ ಇರಲಿಲ್ಲ, ಸಕಾರಣ ಇರಲಿಲ್ಲ, ಅದರಿಂದ ವಜಾ ಮಾಡಿತ್ತು. ಇಲ್ಲೂ ಕೂಡ ಅದನ್ನೇ ಹೇಳ್ತಾ ನಾವು ಮತ್ತೆ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಈ ತಿದ್ದುಪಡಿಯಲ್ಲಿ ಲಿಮಿಟೇಷನ್ನಿಗೆ, ಕಾಲಮಿತಿಗೆ ಯಾವುದೇ ಒಂದು ನಿರ್ಬಂಧ ಇಲ್ಲ, ಯಾವ ಬೇಕಾದ್ರೂ ಕೊಡ್ಬೋದು ಅಂತಾರೆ. ಆದ್ದರಿಂದ ಯಾವುದೇ ಲೀಗಲ್ ಪ್ರೊಸೀಡಿಂಗ್ಸು, ಯಾವುದೇ ಕಾನೂನು ಕ್ರಮದಲ್ಲಿ ಒಂದು ಮಿತಿ ಇರಲೇಬೇಕು. ಲಿಮಿಟೇಷನ್ ಇಲ್ಲದೆ ಇರತಕ್ಕಂಥ ಕಾನೂನು ಕಾನೂನಲ್ಲ. ಆದ್ದರಿಂದ ಇದನ್ನು ನಾವು ವಜಾ ಮಾಡ್ತಾ ಇದ್ದೀವಿ. ಈ ಒಂದು ಏನು 15 ವರ್ಷ ತಡವಾಗಿ ಬಂದು ಅರ್ಜಿದಾರರು ವಾರಸುದಾರರು ನಮ್ಮ ಪರವಾಗಿ ಆಗಬೇಕಿತ್ತು ಅನ್ನುವಂಥ ಮಾತನ್ನು ಹೇಳ್ತೀರಾ, ವಾದವನ್ನು ಒಪ್ಪಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಅವರ ಅರ್ಜಿಯನ್ನು ತಿರಸ್ಕಾರ ಮಾಡ್ತೀವಿ. ಅವರು ಹೇಳಿದ ತರಹ ತಿದ್ದುಪಡಿಯನ್ನು ಗಮನಕ್ಕೆ ತೆಗೆದುಕೊಂಡು ನಾವು ಇಲ್ಲಿ ಈ ಏನು ಇವರ ಅರ್ಜಿದಾರರ ಪರವಾಗಿ ತೀರ್ಪು ಕೊಡುವಂಥದ್ದು ಮತ್ತು ಅವರಿಗೆ ಮತ್ತೆ ಆ ಒಂದು ಭೂಮಿಯನ್ನು ರಿಸ್ಟೋರ್ ಮಾಡ್ತಕ್ಕಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ ಅನ್ನೋ ಮಾತನ್ನು ಹೇಳಿದೆ. ಈ ಮಾತನ್ನು ಹೇಳೋದ್ರ ಮೂಲಕ ಕೋರ್ಟು ತಿದ್ದುಪಡಿಗೆ ಯಾವುದೇ ಕಿಮ್ಮತ್ತನ್ನು ಕೊಟ್ಟಿಲ್ಲ. ಈ ತಿದ್ದುಪಡಿ ಇದು ಮೊದಲನೇ ಪರೀಕ್ಷೆ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಮೊದಲನೇ ಪರೀಕ್ಷೆಯಲ್ಲಿ ಫೇಲ್ ಆಗಿದೆ. ಆದರೆ ಈ ಒಂದು ಲಿಮಿಟೇಷನ್ ಪ್ರಶ್ನೆ ಇಟ್ಕೊಂಡು ನಮ್ಮ ಹೈಕೋರ್ಟ್ನವ್ರು ಏನು ಒಂದು ತೀರ್ಪನ್ನು ಕೊಟ್ಟು ರಿಟ್ ಅಪೀಲಲ್ಲಿ ವಜಾ ಮಾಡಿದ್ದಾರೆ, ಗೊತ್ತಾಯ್ತಾ? ಮತ್ತು ಯಾವಾಗ ಈ ಇದು ಮತ್ತು ಸುಪ್ರೀಂ ಕೋರ್ಟ್ನ ನೆಕ್ಕಂತಿ ರಾಜಲಕ್ಷ್ಮಿ ಕೇಸನ್ನೇ ಉದಾಹರಿಸ್ತಾ ಹೇಳಿದ್ದಾರೆ. ಇದೆರಡು ಅಂಶಗಳು ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಯಾರು ಈ ಒಂದು ತೀರ್ಪು ಅಂತಿಮ ಅಂತ ಭಾವಿಸಬಾರ್ದು, ಇದು ಸುಪ್ರೀಂ ಕೋರ್ಟ್ಗೆ ಹೋಗೇ ಹೋಗುತ್ತೆ. ಇದು ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ನ ಮತ್ತೊಂದು ತೀರ್ಪು ಬರ್ತದೆ. ಆ ಸುಪ್ರೀಂ ಕೋರ್ಟ್ ಕೊಡುವಂಥ ಒಂದು ತೀರ್ಪು ಇದೆಯಲ್ಲ, ಅದು ಅಂತಿಮವಾಗುತ್ತೆ. ನಮ್ಮ ಹೈಕೋರ್ಟ್ದು ತೀರ್ಪು ಅಂತಿಮ ಅಲ್ಲ. ಸದ್ಯಕ್ಕಿದು ಈ ಪೊಸಿಷನ್ ಇದೆ, ವಜಾ ಆಗಿದೆ, ಅದು ನಾವೆಲ್ಲರೂ ಒಪ್ಕೋಬೇಕಾದ್ದೆ ಮತ್ತು ಆ ತೀರ್ಪಿನ ಪ್ರಕಾರ ನಡ್ಕೋಬೇಕು. ನೋಡೋಣ, ತೀರ್ಪಿಗೆ ಈ ತಿದ್ದುಪಡಿಗೆ ಸುಪ್ರೀಂ ಕೋರ್ಟು ಬೆಲೆ ಕೊಡುತ್ತೆಯೇ ಅಥವಾ ನಮ್ಮ ಹೈಕೋರ್ಟ್, ರಾಜ್ಯ ಹೈಕೋರ್ಟು ಈ ಅಪೀಲಲ್ಲಿ ಹೇಳಿರ್ತಕ್ಕಂಥ ಲಿಮಿಟೇಷನ್ ಪಾಯಿಂಟ್ ಇಲ್ಲವೇ ಇಲ್ಲ, ಇಲ್ಲಿ ಕಾಲಮಿತಿ ಇಲ್ಲದೆ ಇರತಕ್ಕಂಥ ಯಾವುದೇ ಕಾಯ್ದೆ ಇರ್ಲಿಕ್ಕೆ ಸಾಧ್ಯವಿಲ್ಲ, ಎಲ್ಲ ಕಾಯ್ದೆಯಲ್ಲಿಯೂ ಕಾಲಮಿತಿ ಇರಬೇಕು, ಪ್ರಿಸ್ಕ್ರೈಬ್ ಆಗಬೇಕು ಅನ್ನುವಂಥ ಮಾತನ್ನು ಹೇಳಿದೆ. ಅದನ್ನು ಎತ್ತಿಡೀತಾ ಅನ್ನೋದೇ ನನ್ನ ಕುತೂಹಲ ಮತ್ತು ನಿರೀಕ್ಷೆ. ಆದ್ದರಿಂದ ಅಲ್ಲಿ ತನಕ ಕಾಯೋಣ. ಸದ್ಯಕ್ಕೆ ಈ ಪೊಸಿಷನ್ನು ಅನ್ನೋ ಮಾತನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.